ನಾನು ನೆಕ್ಸ್ಟ್ ಪಾರ್ಟ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಚಿಂತನೆಯ ಸಮಯ. ಸೊ ಲಾಸ್ಟ್ ಟೈಮ್ ನಾವು ಸಂಗೀತದ ಅಭ್ಯಾಸದ ಬಗ್ಗೆ ಓದಿದ್ವಿ. ಈಗ ಚಿಂತನೆಯ ಸಮಯ, ಅದ್ರ ಬಗ್ಗೆ ಓದ್ತಾ ಇದ್ದೀನಿ. ಮನುಷ್ಯನ ಚಿಂತನಾ ಸಾಮರ್ಥ್ಯವು ದೇವರ ಅತಿ ಶ್ರೇಷ್ಠ ಕಾಣಿಕೆಯಾಗಿದೆ. ಇತರ ಜೀವಿಗಳು ಕೂಡ ಚಿಂತಿಸಬಲ್ಲವು, ವಿಶ್ಲೇಷಣೆ ನಡೆಸಬಲ್ಲವು. ಹಾಗಿದ್ದರೂ ಮನುಷ್ಯರು ತಮ್ಮ ವಿಶ್ಲೇಷಣಾತ್ಮಕ, ತಾರ್ಕಿಕ ಮತ್ತು ಸೃಜನಾತ್ಮಕ ಚಿಂತನಾ ತಂತ್ರಗಳಲ್ಲಿ ಅತ್ಯಂತ ಉನ್ನತ ಮಟ್ಟದ ಮಟ್ಟದವರಾಗಿದ್ದಾರೆ. ಆದುದರಿಂದ ಬುದ್ಧಿಮತ್ತೆಯು ನಮ್ಮ ಅತ್ಯಂತ ಅಸಾಮಾನ್ಯ ಸೊತ್ತಾಗಿದೆ. ಆದರೆ ನಾವು ಆಲೋಚಿಸುವ ನಮ್ಮ ಸಾಮರ್ಥ್ಯವನ್ನು ಕಾರ್ಯಗತಗೊಳಿಸುವುದಲ್ಲದೆ ದಲ್ಲದೆ ನಿಮಿಷ. ಆದರೆ ನಾವು ಆಲೋಚಿಸುವ ನಮ್ಮ ಸಾಮರ್ಥ್ಯವನ್ನು ಕಾರ್ಯಗತಗೊಳಿಸುವುದೇ ಇಲ್ಲ. ನಮ್ಮಲ್ಲಿ ಬಹುಪಾಲು ಮಂದಿಗೆ ಚಿಂತನೆ ನಡೆಸುವುದು ಮತ್ತು ಚಿಂತೆ ಮಾಡುವುದರ ನಡುವಿನ ವ್ಯತ್ಯಾಸ ತಿಳಿದಿಲ್ಲ. ಚಿಂತೆ ಮಾಡುವುದು ಎಂದರೆ ತೂಗಾಡುವ ಕುರ್ಚಿಯ ಹಾಗೆ, ಅದು ಚಲಿಸುತ್ತದೆ, ಆದರೆ ಮುಂದೆ ಹೋಗುವುದಿಲ್ಲ. ಅಲ್ಲಿ ಕ್ರಿಯೆ ಇದೆ, ಆದರೆ ಪ್ರಗತಿ ಇಲ್ಲ. ಇನ್ನೊಂದೆಡೆ ಚಿಂತನೆಯು ಮನುಷ್ಯನಿಗೆ ಮುಂದೆ ಚಲಿಸುವುದನ್ನು ಸಾಧ್ಯವಾಗಿಸುತ್ತದೆ. ಸಮಸ್ಯೆಗಳನ್ನು ಬಗೆಹರಿಸುವುದರಿಂದ ಹಿಡಿದು ಕಲಾಸೃಷ್ಟಿಯವರೆಗೆ ಕಲ್ಪನಾ ಶಕ್ತಿಯು ನಿಜವಾಗಿಯೂ ಮಿತಿಯನ್ನು ಹೊಂದಿರುವುದಿಲ್ಲ. ಅರ್ಥಶಾಸ್ತ್ರದ ಪ್ರಕಾರ ನಾವು ಸ್ಪಷ್ಟ ಚಿಂತನೆಯ ಮೂಲಕ ಮಾತ್ರ ನಮ್ಮ ಗುರಿಗಳನ್ನು ಸಾಧಿಸಬಹುದು. ಬೆಳಗ್ಗೆ ಎದ್ದ ಗಳಿಗೆಯಿಂದ ಸ್ಪಷ್ಟ ಚಿಂತನೆಯನ್ನು ಹೊಂದಿರಬೇಕೆಂದು ಚಾಣಕ್ಯ ಸೂಚಿಸುತ್ತಾನೆ. ಸೊ ಇವರು ಚಾಣಕ್ಯರಿಗೆ ಅವನು ಅವನು ಅಂತ ಬಳಸಿದ್ದಾರೆ, ನಾನು ಅವರು ಅಂತ ಚೇಂಜ್ ಮಾಡೋಣ ಅನ್ಕೊಂಡಿದ್ದೀನಿ. ಅವರು ಹೇಳಿರುವುದು ಹೀಗೆ. ಅವರು ರಾಜ ಅಂದ್ರೆ ರಾಜ ಎದ್ದ ಬಳಿಕ ರಾಜಕೀಯ ವಿಜ್ಞಾನದ ಪಾಠದ ಕುರಿತು ಮತ್ತು ಮಾಡಬೇಕಾಗಿರುವ ಕೆಲಸದ ಕುರಿತು ವಿಚಾರ ನಡೆಸಬೇಕು.
ನಾವು ಎದ್ದ ಕೂಡಲೇ ನಮ್ಮ ಮನಸ್ಸು ಹರಟೆಯಿಂದ ತುಂಬಿಕೊಳ್ಳುತ್ತದೆ ಮತ್ತು ಈ ಹರಟೆಯು ಇಡೀ ದಿನ ಮುಂದುವರಿಯುತ್ತದೆ. ಅದು ಮನಸ್ಸಿನ ಸ್ವಭಾವ ಮಾತ್ರವೇ ಆಗಿದೆ. ಆದರೆ ಒಳ್ಳೆಯ ಸುದ್ದಿ ಏನೆಂದರೆ, ನಮ್ಮ ಮನಸ್ಸನ್ನು ನಿಯಂತ್ರಿಸುವ ಮತ್ತು ಅದರ ಆಲೋಚನೆಗಳನ್ನು ಧನಾತ್ಮಕ ದಿಕ್ಕಿಗೆ ತಿರುಗಿಸುವ ಸ್ವಾತಂತ್ರ್ಯವನ್ನು ನಾವು ಹೊಂದಿದ್ದೇವೆ. ಎದ್ದ ಬಳಿಕ ನಿಮ್ಮ ಪ್ರಾರ್ಥನೆಗಳನ್ನು ಹೇಳಿ ಮತ್ತು ಕೃತಜ್ಞತೆಯನ್ನು ವ್ಯಕ್ತಪಡಿಸಿ. ಶೀಘ್ರದಲ್ಲಿಯೇ ನಿಮ್ಮ ಮನಸ್ಸು ಅಲೆದಾಡಲು ಪ್ರಾರಂಭಿಸುತ್ತದೆ. ನಿಲ್ಲಿ. ನಿಮ್ಮನ್ನು ಎಲ್ಲಿಗೆ ಕೊಂಡೊಯ್ಯಬೇಕೆಂದು ಮನಸ್ಸು ನಿರ್ಧರಿಸುವ ಬದಲು ನೀವು ಅದಕ್ಕೆ ದಾರಿ ತೋರಿಸಿ. ಈ ಉದ್ದೇಶಕ್ಕೆ ಚಾಣಕ್ಯ ಎರಡು ಸರಳ ಹೆಜ್ಜೆಗಳನ್ನು ಸೂಚಿಸಿದ್ದಾರೆ. ರಾಜಕೀಯದ ವಿಜ್ಞಾನದ ಕಲಿಕೆಗಳ ಕುರಿತು ಮತ್ತು ಆ ದಿನ ಮಾಡಬೇಕಾಗಿರುವ ಕೆಲಸದ ಕುರಿತು ವಿಚಾರ ಮಾಡಿ. ಇದನ್ನು ನಮ್ಮ ದೈನಂದಿನ ಬದುಕಿನಲ್ಲಿ ಹೇಗೆ ಅನುಸರಿಸಬಹುದೆಂದು ನಾನು ನಾವು ನೋಡೋಣ. ರಾಜಕೀಯ ವಿಜ್ಞಾನದ ಕುರಿತು ವಿಚಾರ ನಡೆಸುವುದು. ಅರ್ಥಶಾಸ್ತ್ರವೆಂದರೆ ರಾಜಕೀಯ ವಿಜ್ಞಾನ. ಇದರಲ್ಲಿ ರಾಜಕೀಯ ಕಾರ್ಯವಿಧಾನಗಳು, ಆಡಳಿತ ವ್ಯವಸ್ಥೆ ಮತ್ತು ರಾಜಕೀಯದ ಸಿದ್ಧಾಂತದ ಅಧ್ಯಯನ ಸೇರಿಕೊಂಡಿವೆ. ಅರ್ಥಶಾಸ್ತ್ರದ ಬೋಧನೆಗಳ ಕುರಿತು ವಿಚಾರ ಮಾಡಬೇಕೆಂದು ಚಾಣಕ್ಯ ಸೂಚಿಸುತ್ತಾರೆ. ಹೀಗೆ ಮಾಡುವುದರಿಂದ ದಿನದಲ್ಲಿ ಯಾವ ಅಗತ್ಯಗಳನ್ನು ಪೂರೈಸಿಕೊಳ್ಳಬಹುದು ಎಂಬುದು ದಾರಿ ಸ್ಪಷ್ಟವಾಗುತ್ತದೆ. ದಿನದ ನಿಮ್ಮ ಚಟುವಟಿಕೆಗಳ ಜೋಡಣೆ ಮತ್ತು ಆದ್ಯತೆ, ಪ್ರಮುಖ ನಿರ್ಧಾರಗಳ ಕೈಗೊಳ್ಳುವಿಕೆ ಇತ್ಯಾದಿ ಕುರಿತು ಅರ್ಥಶಾಸ್ತ್ರದಲ್ಲಿ ನೀಡಲಾಗಿದೆ. ಸಂಕೇತಗಳು ಮತ್ತು ಮಾರ್ಗದರ್ಶನದ ಮಾರ್ಗದರ್ಶನದ ಮೂಲಕ ನೀವು ಕಲಿಯುತ್ತೀರಿ. ಕೈಗೊಳ್ಳುವಿಕೆ ಇತ್ಯಾದಿ ಕುರಿತು ಅರ್ಥಶಾಸ್ತ್ರದಲ್ಲಿ ನೀಡಲಾದ ಸಂಕೇತಗಳು ಮತ್ತು ಮಾರ್ಗದರ್ಶನದ ಕುರಿತು ನೀವು ಕಲಿ ಕಲಿಯುತ್ತೀರಿ. ಈ ಹೆಜ್ಜೆಯ ಅನುಸರಣೆಯಲ್ಲಿ ಚಿಂತನೆ ಇರುತ್ತದೆ. ಒಬ್ಬ ವ್ಯಕ್ತಿ ತನ್ನಲ್ಲಿಯೇ ಕಲ್ಪನೆ, ವಿಚಾರ ಮಾಡುವಿಕೆ ಮತ್ತು ವಿಚಾರ ವಿಷಯಗಳ ಚರ್ಚೆಯನ್ನು ನಡೆಸಬೇಕು. ಒಬ್ಬ ವ್ಯಕ್ತಿ ತನ್ನಲ್ಲಿಯೇ ಕಲ್ಪನೆ, ವಿಚಾರ ಮಾಡುವಿಕೆ ಮತ್ತು ವಿಷಯಗಳ ಚರ್ಚೆಯನ್ನು ನಡೆಸಬೇಕು. ಪ್ರತಿಯೊಬ್ಬ ವ್ಯಕ್ತಿ ಬದುಕಿನಲ್ಲಿ ಒಂದು ಪಾತ್ರವನ್ನು ನಿರ್ವಹಿಸುತ್ತಾನೆ. ಅನೇಕ ಬಾರಿ ನಾವು ಹಲವು ಪಾತ್ರಗಳನ್ನು ನಿರ್ವಹಿಸಬೇಕಾಗುತ್ತದೆ. ಒಬ್ಬ ವ್ಯಕ್ತಿಯಾಗಿ ನೀವು ಕಲಾವಿದ, ಕ್ರೀಡಾಪಟು ಅಥವಾ ಪ್ರಕೃತಿ ಪ್ರೇಮಿಯಾಗಿರಬಹುದು. ವೃತ್ತಿಯಲ್ಲಿ ನೀವು ಉದ್ಯಮಿ, ಕಂಪನಿಯೊಂದರ ವ್ಯವಸ್ಥಾಪಕ ಅಥವಾ ಸ್ವ ಉದ್ಯೋಗಿ, ವೈದ್ಯ, ನ್ಯಾಯವಾದಿ ಅಥವಾ ವಾಸ್ತುಶಿಲ್ಪಿ ಆಗಿರಬಹುದು. ನಿಮ್ಮ ಕುಟುಂಬದಲ್ಲಿ ನೀವು ಹೆತ್ತವರು, ಬಾಳ ಸಂಗಾತಿ ಅಥವಾ ಗೃಹಿಣಿಯಾಗಿ ಬಹು ಪಾತ್ರಗಳನ್ನು ನಿರ್ವಹಿಸುತ್ತಿರಬಹುದು. ನಾವು ಎದ್ದ ಕೂಡಲೇ ಈ ಎಲ್ಲಾ ಪಾತ್ರಗಳು ನಮ್ಮ ಜವಾಬ್ದಾರಿಯೊಳ ಜವಾಬ್ದಾರಿ ನಮ್ಮ ಮನಸ್ಸಿನೊಳಗೆ ನುಗ್ಗಿ ಬರುತ್ತವೆ. ಒಬ್ಬ ಪ್ರಕೃತಿ ಪ್ರೇಮಿಗೆ ಸೂರ್ಯೋದಯ ನೋಡಬೇಕೆನಿಸಬಹುದು. ಆರೋಗ್ಯದ ಕಾಳಜಿ ಹೊಂದಿರುವ ವ್ಯಕ್ತಿಗೆ ಮುಂಜಾನೆಯ ಕಾಲ್ನಡಿಗೆಗೆ ಅಥವಾ ವ್ಯಾಯಾಮ ಶಾಲೆಗೆ ಹೋಗಬೇ ವ್ಯಾಯಾಮ ಶಾಲೆಗೆ ಹೋಗಬೇಕೆನಿಸಬಹುದು, ಅಂದ್ರೆ ಜಿಮ್ಮಿಗೆ ಹೋಗಬೇಕೆನಿಸಬಹುದು. ಉದ್ಯಮಿಗೆ ಭೇಟಿಯಾಗುವ ಗ್ರಾಹಕರಿರಬಹುದು ಅಥವಾ ಮುಗಿಸಬೇಕಾದ ಯೋಜನೆಗಳು ಮತ್ತು ಉತ್ತರಿಸಬೇಕಾದ ಇಮೇಲ್ಗಳು ಇರಬಹುದು. ಒಬ್ಬ ವಿದ್ಯಾರ್ಥಿಗೆ ಮುಗಿಸಬೇಕಿರುವ ಕಾರ್ಯಭಾರಗಳಿರಬಹುದು. ಕುಟುಂಬದ ಸದಸ್ಯನಾಗಿ ತನ್ನ ಮಕ್ಕಳ ಹುಟ್ಟುಹಬ್ಬದ ಆಚರಣೆ, ಜೀನ ದಿನಸಿ ವಸ್ತುಗಳ ಖರೀದಿ, ಹಿರಿಯರ ಆರೋಗ್ಯ ತಪಾಸಣೆ ಅಥವಾ ಕುಟುಂಬದ ಪ್ರವಾಸ ಯೋಜನೆ ಇರುತ್ತದೆ. ಈ ಕುರಿತು ಯೋಚಿಸಿ. ಪ್ರತಿದಿನ ನಾವು ಈ ಸವಾಲುಗಳಿಂದ ಸಿಕ್ಕಿ ಹಾಕಿಕೊಂಡಿರುತ್ತೇವೆ ಮತ್ತು ಸವಾಲಿನ ಸ್ವರೂಪ ಬದಲಾಗುತ್ತಾ ಹೋಗುತ್ತದೆ. ಹೀಗಾಗಿ ಪ್ರತಿದಿನ ಬೆಳಿಗ್ಗೆ ಈ ಎಲ್ಲಾ ಯೋಜನೆಗಳು ನಮಗೆ ತೊಂದರೆ ಕೊಡಲು ಪ್ರಾರಂಭಿಸಿದಾಗ ನಾವು ಏನು ಮಾಡುತ್ತೇವೆ ಗೊತ್ತೇ? ಮಾಡಬೇಕಿರುವ ಕೆಲಸದ ಕುರಿತು ವಿಚಾರ ಮಾಡಿ. ಮನಸ್ಸಿಗೆ ಬಂದಿರುವ ಎಲ್ಲದರ ಕುರಿತು ವಿಚಾರಿಸಿದ ಬಳಿಕ ಸ್ವಲ್ಪ ಹೊತ್ತು ತಡೆಯಿರಿ. ಈ ಕುರಿತು ಸ್ಪಷ್ಟವಾಗಿ ಆಲೋಚಿಸಿ. ಎಲ್ಲಾ ಕೆಲಸಗಳನ್ನು ತಕ್ಷಣ ಕಾರ್ಯಗತಗೊಳಿಸುವ ಅಗತ್ಯವಿಲ್ಲ. ಕೆಲಸವನ್ನು ಆಮೇಲೆ ಮಾಡಿಕೊಳ್ಳಬಹುದು. ನಂತರ ಎರಡು ದಿನಗಳಿಗೆ ಸಾಕಾಗುವಷ್ಟು ದಿನಸಿ ಸಂಗ್ರಹ ಸಂಗ್ರಹವಿದ್ದರೆ ಖರೀದಿ ಇಂದೇ ಮಾಡಬೇಕಾಗಿಲ್ಲ. ಕಾಲೇಜಿನ ಕಾರ್ಯಭಾರವನ್ನು ವಾರದ ನಂತರ ಒಪ್ಪಿಸಬಹುದು. ಆದುದರಿಂದ ತಕ್ಷಣ ಮಾಡಬೇಕಾಗಿರುವುದನ್ನು ಮತ್ತು ಕಾಯ್ದು ಇರಿಸುವುದನ್ನು ನೀವು ಅನುಗ್ರಹವಾಗಿ ಅನುಕ್ರಮವಾಗಿ ಜೋಡಿಸಿ. ಯಾವ ಕೆಲಸಕ್ಕೆ ಪ್ರಿಯಾರಿಟಿ ಕೊಡಬೇಕು ಅದನ್ನ ಫಸ್ಟ್ ಮಾಡಿ. ಅನುಕ್ರಮವಾಗಿ ಜೋಡಿಸಿ ಇರಿಸುವುದು ಅಗತ್ಯ. ಮೊದಲು ಮಾಡಿಕೊಂಡಿರುವುದು ನಿಮ್ಮ ಯೋಚನೆಗಳನ್ನೆಲ್ಲ ಒಟ್ಟುಗೂಡಿಸುವುದು. ಮೊದಲು ಮಾಡಬೇಕಾಗಿರುವುದು ನಿಮ್ಮ ಯೋಚನೆಗಳನ್ನೆಲ್ಲ ಒಟ್ಟುಗೂಡಿಸುವುದು. ಇದರಿಂದ ನೀವು ಯಾವುದನ್ನೂ ಬಿಟ್ಟು ಬಿಡಲಾರಿರಿ. ಮಾಡಬೇಕಾಗಿರುವ ಕೆಲಸಗಳ ಪಟ್ಟಿಯೊಂದನ್ನು ಮಾಡಿ, ಆಮೇಲೆ ಅಗತ್ಯಕ್ಕೆ ಅನುಗುಣವಾಗಿ ಅದನ್ನು ಅನುಕ್ರಮಗೊಳಿಸಿ. ದಿನದಲ್ಲಿ ಮಾಡಬೇಕಾಗಿರುವುದರ ಪಟ್ಟಿಯನ್ನು ನೋಟ್ ಪ್ಯಾಡಿನಲ್ಲಿ, ಕಂಪ್ಯೂಟರಲ್ಲಿ ಅಥವಾ ನಿಮ್ಮ ಮೊಬೈಲ್ ಫೋನಿನಲ್ಲಿ ಮಾಡಬಹುದು. ನಾನು ಅದನ್ನ ವಾಟ್ಸಪ್ ಮಾಡ್ತೀನಿ. ಒಂದು ನೀವು ಮಾಡ್ಬೋದು ವಾಟ್ಸಪ್ ಅಲ್ಲಿ ಇಲ್ಲ ನೋಟ್ಸ್ ಅಲ್ಲಿ. ಕೆಲವೊಂದ್ಸರಿ ನೋಟ್ಸ್ ಅಲ್ಲಿ ಮಾಡ್ತೀನಿ, ಕೆಲವೊಂದ್ಸರಿ ವಾಟ್ಸಪ್ ಅಲ್ಲಿ ಮಾಡ್ತೀನಿ, ಕೆಲವೊಂದ್ಸತಿ ಒಂದು ಪಿನ್ ನೋಟಲ್ಲಿ ಬರ್ಕೊಂತೀನಿ. ಆ ಥರ ನೀವು ಮಾಡ್ಕೋಬಹುದು. ವಾಟ್ಸಪ್ ಇದ್ರೆ ಯಾವಾಗ್ಲೂ ಕೈಯಲ್ಲಿ ಮೊಬೈಲ್ ಇರುತ್ತೆ, ನೋಡ್ಕೋಬಹುದು.
ಟು do task ಅಂತ ಕ್ರಿಯೇಟ್ ಮಾಡಿ ಅದರಲ್ಲಿ ನೀವು ಹಾಕೋಬಹುದು. ದಿನದಲ್ಲಿ ಮಾಡಬೇಕಾಗಿರುವ ಪಟ್ಟಿಯನ್ನು ನೋಟ್ ಪ್ಯಾಡ್ ನಲ್ಲಿ, ಕಂಪ್ಯೂಟರ್ನಲ್ಲಿ ಅಥವಾ ನಿಮ್ಮ ಮೊಬೈಲ್ ಫೋನಿನಲ್ಲಿ ಮಾಡಬಹುದು. ಆ ದಿನ ಯಾವುದನ್ನು ಮೊದಲು ಮಾಡಬೇಕೆಂಬುದು ಒಮ್ಮೆ ನಿರ್ಧಾರವಾದ ಬಳಿಕ ನೀವು ಸ್ಪಷ್ಟತೆಯನ್ನು ಹೊಂದುತ್ತೀರಿ. ಇದು ನಿಮ್ಮ ಮೇಲೆ ಮತ್ತು ದಿನದ ಮೇಲೆ ನೀವು ಉಸ್ತುವಾರಿ ಹೊಂದಿಸುವುದರ ಭಾವನೆಯನ್ನು ಹುಟ್ಟಿಸುತ್ತದೆ. ಅದೇ ತರ ಟೈಮ್ ಸೇವಿಂಗ್ ಮಾಡ್ಬೋದು. ಯಾವ್ಯಾವ ಕೆಲಸನ ಒಟ್ಟಿಗೆ ಮಾಡ್ಬೋದು, ಒಂದೇ ಸಮಯದಲ್ಲಿ ಎರಡು ಮೂರು ಕೆಲಸಗಳು ಆಗುವಂತದ್ದು ಇರುತ್ತೆ. ಅಂತದನ್ನೆಲ್ಲ ನೋಡಿ ಪ್ಲಾನ್ ಮಾಡ್ಕೊಂಡು ಮಾಡಿದ್ರೆ ಬೇಗ ಬೇಗ ಕೆಲಸಗಳು ಮುಗಿಯುತ್ತೆ, ಸ್ವಲ್ಪ ಫ್ರೀ ಆಗು ಕುತ್ಕೋಬಹುದು. ದಿನವನ್ನು ಮರುಪೊಲಿ ಮರು ಪರಿಶೀಲನೆಯನ್ನು ಮರುಪರಿಶೀಲನೆಯಿಂದ ಅಂತ್ಯಗೊಳಿಸಿ. ಮಾಡಬೇಕಾಗಿರುವುದರ ಪಟ್ಟಿಯನ್ನು ದಿನದ ಪ್ರಾರಂಭದಲ್ಲಿ ಮಾಡುವುದು ಸಾಕಾಗುವುದಿಲ್ಲ. ದಿನದ ಮುಂದುವರಿದಾಗಲೆಲ್ಲ ಅದರ ಮರುಪರಿಶೀಲನೆಯನ್ನು ಮಾಡುವ ಅಗತ್ಯವೂ ಇದೆ. ಇವಾಗ ಪಟ್ಟಿನ ಇವಾಗಲೇ ಬೆಳಿಗ್ಗೆ ಎದ್ದಿದ ತಕ್ಷಣನೇ ಟು do task ಏನೇನಿದೆ ಅಂತ ಹಾಕೋಬೇಕು ಅಂತ ಇಲ್ಲ. ನೆನಪಾದಾಗ ನೆನಪಾದಾಗ ಹಾಕೊಂತಾ ಹೋಗೋದು, ಏನ್ ಮಾಡ್ಬೇಕು ಏನ್ ಮಾಡ್ಬೇಕು, ನೀವು ಅವತ್ತೇ ಹಾಕೋಬೇಕು ಅಂತಾನು ಏನಿಲ್ಲ. ನೆನಪಾದಾಗೆಲ್ಲ ಇದು ಇದು ಪೆಂಡಿಂಗ್ ಇದೆ, ಇದು ಪೆಂಡಿಂಗ್ ಇದೆ ಕೆಲಸ ಅಂತ ಹಾಕೊಂಡ್ರೆ ನಮಗೆ ಯಾವಾಗ ಒಂದು ಕೆಲಸ ಮುಗಿತಿದ್ದಾಗಲೇ ನೆಕ್ಸ್ಟ್ ಏನ್ ಕೆಲಸ ಮಾಡೋದಂತ ನೋಡ್ಬೇಕು ಅಂತ ಅನ್ಸಿದ್ರೆ ಅದು ವಾಟ್ಸಪ್ ಅಲ್ಲಿ ನೋಡಿದ್ರೆ ಯಾವ ಪ್ರಿಯಾರಿಟಿ ಇರುತ್ತೆ ಅದನ್ನ ಮುಗಿಸ್ಬೋದು. ಸೊ ಅವಾಗ ಯಾವ ಕೆಲಸನೂ ಪೆಂಡಿಂಗ್ ಇರಲ್ಲ, ಮರ್ತು ಹೋಗಲ್ಲ. ಅದರ ಮರುಶೀಲನೆ ಮರುಪರಿಶೀಲನೆಯನ್ನು ಮಾಡುವ ಅಗತ್ಯವೂ ಇದೆ. ಏನಾದರೂ ಹೊಸತೊಂದು ಆದ್ಯತೆಯಲ್ಲಿ ಕಾಣಿಸಿಕೊಳ್ಳುವ ಸಾಧ್ಯತೆಗಳು ಇರುತ್ತವೆ ಮತ್ತು ಅದಕ್ಕನುಗುಣವಾಗಿ ಪ್ರತಿಕ್ರಿಯಿಸಲು ನಾವು ಮರೆತು ಬಿಡಬಹುದು. ದಿನದಲ್ಲಿ ಕನಿಷ್ಠ ನಾಲ್ಕೈದು ಬಾರಿ ಮಾಡಬೇಕಾಗಿರುವ ಕೆಲಸದ ಪಟ್ಟಿಯನ್ನು ಪರಿಶೀಲಿಸಿ ಮತ್ತು ಮಾಡಿ ಮುಗಿಸುವುದರ ಮುಗಿಸುವುದರ ಮುಂದೆ ಗುರುತು ಹಾಕಿ. ದಿನದ ಕೊನೆಯಲ್ಲಿ ನೀವು ನಿಮ್ಮ ಪಟ್ಟಿಯನ್ನು ಪರಿಶೀಲಿಸಿದಾಗ ನಿಮ್ಮ ಕೆಲಸವನ್ನು ಸಕಾರಾತ್ಮಕ ರೀತಿಯಿಂದ ಮುಗಿಸಿದ ಆತ್ಮವಿಶ್ವಾಸ ನಿಮ್ಮದಾಗುತ್ತದೆ. ಎಚ್ಚರಿಕೆಯ ಕಾರ್ಯ ಯೋಜನೆಯನ್ನು ಎಚ್ಚರಿಕೆಯ ಕಾರ್ಯಯೋಜನೆಯನ್ನು ಅನುಸರಿಸಿ ಅದನ್ನು ಕಾರ್ಯಗತಗೊಳಿಸುವುದು ಯಶಸ್ಸಿನ ಮೂಲವಾಗಿದೆ. ಸ್ವಾಮಿ ಚಿನ್ಮಯಾನಂದರು ಹೇಳುವುದಿತ್ತು, ನಿಮ್ಮ ಕೆಲಸವನ್ನು ಯೋಜಿಸಿ ಮತ್ತು ನಿಮ್ಮ ಯೋಜನೆಯನ್ನು ಕಾರ್ಯಗತಗೊಳಿಸಿ ಎಂದು. ನೀವೆಲ್ಲ ಆರೋಗ್ಯವೇ ಭಾಗ್ಯ, ಇದು ನೆಕ್ಸ್ಟ್ ಆ ಅಧ್ಯಾಯ, ಅದು ಆರೋಗ್ಯ ಅಂತ ಇದೆ. ಆರೋಗ್ಯವೇ ಭಾಗ್ಯ ಎಂಬ ಮಾತನ್ನು ಕೇಳಿರಬಹುದು. ಯಾವುದೇ ವ್ಯಕ್ತಿ ಹೊಂದಬಹುದಾದ ಅತಿ ಶ್ರೇಷ್ಠ ಸ್ವತ್ತೆಂದರೆ ಅದು ಆರೋಗ್ಯ. ಆರೋಗ್ಯವಂತವಾಗಿದ್ದರೆ ಆರೋಗ್ಯವಂತರಾಗಿದ್ದರೆ ಏನನ್ನು ಕೂಡ ಮಾಡಬಹುದು. ಆದರೆ ದೈಹಿಕ ಮತ್ತು ಮಾನಸಿಕ ಆರೋಗ್ಯವಿಲ್ಲದಿದ್ದರೆ ಯಾವ ಶ್ರೀಮಂತಿಕೆಯೂ ಸಂತೋಷವನ್ನು ತರಲಾರದು.
ವ್ಯಕ್ತಿ ಎಲ್ಲಾ ಸಮಯದಲ್ಲಿ ಆರೋಗ್ಯವಂತ ದೇಹ ಮತ್ತು ಮನಸ್ಸನ್ನು ಹೊಂದಬಹುದೇ? ಹೌದು, ಅದು ಸಾಧ್ಯವಿದೆ. ಯಾಕೆಂದರೆ ಆರೋಗ್ಯವೆನ್ನುವುದು ಆಯ್ಕೆಯ ವಿಷಯವಾಗಿದೆ. ನಮ್ಮ ವ್ಯಕ್ತಿ ಆರೋಗ್ಯ ಒಬ್ಬ ವ್ಯಕ್ತಿ ಆರೋಗ್ಯವಂತರಾಗಿರುವುದನ್ನು ಆಯ್ದುಕೊಳ್ಳಬಹುದು. ಆದರೆ ತಡೆಯಿರಿ, ಈ ಕ್ಷಣ ದೈಹಿಕ ವ್ಯಾಯಾಮಗಳನ್ನು ಅಥವಾ ಮ್ಯಾರಥಾನ್ ಓಟವನ್ನು ಪ್ರಾರಂಭಿಸಿದಿರಿ. ಆರೋಗ್ಯವಂತರಾಗಲು ಅನೇಕ ಸಿದ್ಧತೆ ಮತ್ತು ಯೋಜನೆ ಬೇಕಾಗುತ್ತದೆ. ಅದು ತರಬೇತಿಯ ಕುರಿತಾಗಿರುತ್ತದೆ. ಈ ಕುರಿತು ಚಾಣಕ್ಯ ಹೇಳಿರುವುದು ಹೀಗಿದೆ: ತರಬೇತಿ ಮತ್ತು ಶಿಸ್ತನ್ನು ಆಯಾ ಕ್ಷೇತ್ರದ ಆಚಾರ್ಯರ ಅಧಿಕಾರಯುಕ್ತತೆಯ ಸ್ವೀಕಾರದ ಮೂಲಕ ಹೊಂದುವುದಾಗಿದೆ. ಅಧಿಕಾರಯುಕ್ತತೆಯ ಸ್ವೀಕಾರದ ಮೂಲಕ ಸ್ವೀಕಾರದ ಮೂಲಕ ಹೊಂದಿರುವುದಾಗಿದೆ. ಮೇಲಿನ ಸೂತ್ರದಲ್ಲಿ ಚಾಣಕ್ಯನು ನಮಗೆ ಬದುಕಿನ ಯಾವುದೇ ಕ್ಷೇತ್ರದಲ್ಲಿನ ಯಶಸ್ಸಿನ ಗುಟ್ಟನ್ನು ಅಭಿವ್ಯಕ್ತಿಸಿದ್ದಾರೆ ಅಭಿ ಅಭಿವ್ಯಕ್ತಿಸಿದ್ದಾರೆ. ತರಬೇತಿ ಮತ್ತು ಶಿಸ್ತಿನಲ್ಲಿ ಉನ್ನತಿ ಸಾಧಿಸುವುದು ಹೇಗೆ? ತಮ್ಮ ಶಿಕ್ಷಕರ ಅಧಿಕಾರಯುಕ್ತತೆಯನ್ನು ಸ್ವೀಕರಿಸುವ ಮೂಲಕ. ಇದು ಯಶಸ್ಸಿಗಾಗಿ ಚಾಣಕ್ಯ ನೀಡಿರುವ ಖಚಿತ ಗುರಿಯ ಸೂತ್ರವಾಗಿದೆ. ಈ ಮೇಲಿನ ವಿಧಾನವನ್ನು ಬಳಸಿ ಪರಿಪೂರ್ಣ ಆರೋಗ್ಯವಂತರಾಗಲು ನಾವು ಹೇಗೆ ಯೋಜಿಸಬಹುದು ಎಂದು ಕಂಡುಕೊಳ್ಳೋಣ. ಆರೋಗ್ಯ ಗುರಿಯನ್ನು ಸ್ಥಾಪಿಸಿ. ನಾವು ಆರೋಗ್ಯವಂತರಾಗುವುದು ಎಂಬುದನ್ನು ಮೊದಲು ವ್ಯಾಖ್ಯಾನಿಸುವುದು ಮುಖ್ಯ. ಅದು ತೂಕವನ್ನು ಕಳೆದುಕೊಳ್ಳುವುದೇ, ಅಥವಾ ಹಲವು ವರ್ಷಗಳಿಂದ ನಿಮ್ಮನ್ನು ಕಾಡುತ್ತಿದ್ದ ಗಂಭೀರ ಕಾಯಿಲೆಯಿಂದ ಗುಣಮುಖರಾಗುವುದೇ, ಅಥವಾ ನಿಮ್ಮ ತಾಕತ್ತು ಮತ್ತು ಸಹಿಷ್ಣುತೆಯನ್ನು ಹೆಚ್ಚಿಸಿಕೊಳ್ಳುವುದೇ, ಅಥವಾ ದೀರ್ಘಕಾಲಿಕ ಬೆನ್ನು ನೋವಿನಿಂದ ಉಪಶಮನ ಪಡೆಯುವುದೇ? ಇದನ್ನು ನಾವು ಒಮ್ಮೆ ವ್ಯಾಖ್ಯಾನಗೊಳಿಸಿದ ಬಳಿಕ ನಮ್ಮ ಮನಸ್ಸಿನಲ್ಲಿ ಗುರಿಯನ್ನು ಸ್ಥಾಪಿಸಬೇಕು. ಆದರೆ ಆ ಗುರಿಯನ್ನು ಹೇಗೆ ಸ್ಥಾಪಿಸುವುದು ಎಂದು ಯೋಚಿಸುವುದು ಅಗತ್ಯ ಮತ್ತು ಯೋಚಿಸು ಯೋಜಿಸುವುದು ಶಕ್ತಿಶಾಲಿ ಭಾಗ. ವ್ಯಕ್ತಿ ಆರೋಗ್ಯವಂತನಾಗಲು ಯಾವ ಯೋಜನೆಯನ್ನು ರೂಪಿಸಿ ರೂಪಿಸಬಹುದು? ಶಿಕ್ಷಕನನ್ನು ಕಂಡುಕೊಳ್ಳಿ. ಹೌದು, ಇದು ನಿಮ್ಮ ಎರಡನೆಯ ಹೆಜ್ಜೆ. ಇಲ್ಲಿ ಶಿಕ್ಷಕನೆಂದರೆ ಶಾಲೆ, ಕಾಲೇಜು ಅಥವಾ ವಿಶ್ವವಿದ್ಯಾಲಯ ಶಿಕ್ಷಕರಲ್ಲ. ನಿರ್ದಿಷ್ಟವಾಗಿ ಆರೋಗ್ಯ ಮತ್ತು ದೈಹಿಕ ಅರ್ಹತೆಯ ಕ್ಷೇತ್ರದ ತಜ್ಞರನ್ನು ನೀವು ಹುಡುಕಿಕೊಳ್ಳಬೇಕು. ಅದು ವ್ಯಾಯಾಮ ಶಾಲೆಯ ಬೋಧಕ, ಯೋಗ ಶಿಕ್ಷಕ, ಒಬ್ಬ ವೈದ್ಯ ಅಥವಾ ಆಹಾರ ತಜ್ಞ ಇರಬಹುದು. ಅದೆಲ್ಲ ಇಲ್ಲ ಅಂತ ಅಂದ್ರೆ ಒಂದು ಪುಸ್ತಕ, ಆರೋಗ್ಯನ ಹೇಗೆ ಕಾಪಾಡ್ಕೊಳ್ಬೇಕು, ಆರೋಗ್ಯವನ್ನ ಕಾಪಾಡ್ಕೊಳ್ಳೋದಕ್ಕೆ ಹಲವಾರು ಪುಸ್ತಕಗಳಿರುತ್ತೆ. ಮತ್ತೆ ಆ ರೆಸಿಪೀಸ್ ಬುಕ್ಗಳು ಇರುತ್ತೆ. ಆಮೇಲೆ ಮನೆಯಲ್ಲೇ ಮದ್ದು ಅನ್ನೋ ಅಂತ ಪುಸ್ತಕಗಳು ಸಹ ಇರ್ತವೆ. ಹಾ ಅದೆಲ್ಲವನ್ನು ನಾವು ಪುಸ್ತಕ ಓದೋ ಹವ್ಯಾಸ ಇರೋರಿಗೆ ಆ ಓದಿ ಸಹ ತಿಳಿಬೋದು, ನೋಡಿ ಕಲಿಬೋದು, ಓದಿ ತಿಳಿಬೋದು, ಕೇಳಿ ತಿಳಿಬೋದು, ಅದನ್ನ ಆಚರಣೆಗೆ ತರಬಹುದು. ಅದು ಮೂರಲ್ಲಿ ಒಂದು.
ಅದು ವ್ಯಾಯಾಮ ಶಾಲೆಯ ಬೋಧಕ, ಯೋಗ ಶಿಕ್ಷಕ, ಒಬ್ಬ ವೈದ್ಯ ಅಥವಾ ಆಹಾರ ತಜ್ಞರಾಗಿರಬಹುದು. ಈ ಶಿಕ್ಷಕರು ಅಥವಾ ಗುರುಗಳು ಆಯಾ ವಿಷಯಗಳಲ್ಲಿ ಪ್ರವೀಣರಾಗಲು ಹಲವು ವರ್ಷಗಳನ್ನು ಕಳೆದಿದ್ದಾರೆ. ನಿಮ್ಮ ನಿಮಗೆ ಆರೋಗ್ಯವಂತರಾಗುವುದು ನಿಮ್ಮ ವೈಯಕ್ತಿಕ ಗುರಿ. ಅವರಿಗೆ ಅದು ಜನರನ್ನು ಆರೋಗ್ಯವಂತರಾಗಿಸುವ ಪೂರ್ಣಕಾಲಿಕ ಉದ್ಯೋಗ. ಹೀಗಾಗಿ ಅವರಿಗೆ ಸಾಕಷ್ಟು ಅನುಭವವಿದೆ. ನಾವು ಒಬ್ಬ ಶಿಕ್ಷಕನನ್ನು ಮಾತ್ರ ಹೊಂದಬೇಕೇ? ಯೋಗ ಶಿಕ್ಷಕರೊಂದಿಗೆ ಒಬ್ಬ ವೈದ್ಯನನ್ನು ಜೊತೆಯಾಗಿಸುವುದು ಬಹಳ ಉತ್ತಮ. ನಿಮಗೆ ಯೋಗ ಶಿಕ್ಷಕ ಆಸನಗಳನ್ನು ಕಲಿಸುತ್ತಾರೆ. ವೈದ್ಯ ನಿಮ್ಮ ರಕ್ತದೊತ್ತಡ, ಸಕ್ಕರೆ ಪ್ರಮಾಣ ಇತ್ಯಾದಿ ದೈಹಿಕ ಸ್ಥಿತಿಯ ತಪಾಸಣೆಯನ್ನು ನಡೆಸುತ್ತಾರೆ. ಅಧಿಕಾರಯುಕ್ತತೆ ಸ್ವೀಕಾರ. ನಿಮ್ಮ ಶಿಕ್ಷಕರ ಅಧಿಕಾರಯುಕ್ತತೆಯನ್ನು ಸಂಪೂರ್ಣವಾಗಿ ಒಪ್ಪಿಕೊಳ್ಳುವುದು ಮುಖ್ಯ. ಅವರಿಂದ ಕೆಲವು ಸಂಕೇತಗಳನ್ನು ಪಡೆದು ಅದನ್ನು ಅನುಸರಿಸದೇ ಇರುವ ಹಾಗಿಲ್ಲ. ನಿಮ್ಮ ಶಿಕ್ಷಕರಿಗೆ ಅವರ ಕೆಲಸದ ಕುರಿತು ಸರಿಯಾದ ತಿಳುವಳಿಕೆ ಇದೆ ಎಂಬುದನ್ನು ನೀವು ಒಪ್ಪಿಕೊಳ್ಳಬೇಕಾ ಒಪ್ಪಿಕೊಳ್ಳಬೇಕಾಗುತ್ತದೆ. ಯಾವುದೇ ಸಂದೇಹವಿಲ್ಲದೆ ಅವರ ಆದೇಶಗಳನ್ನು ಅನುಸರಿಸಿ ಮತ್ತು ಅವರು ನಿಮ್ಮ ಕುರಿತು ಕಾರ್ಯ ನಡೆಸಲು ಅವಕಾಶ ಮಾಡಿಕೊಡಿ. ಹಿಂದಿನ ಕಾಲದಲ್ಲಿ ಈ ತರ ಶಿಕ್ಷಕರು, ವೈದ್ಯರು ಎಲ್ಲಾರು ಇದ್ರು. ಈಗಿನ ಕಾಲದಲ್ಲಿ ನಂಬೋದು ಸ್ವಲ್ಪ ಕಷ್ಟನೇ. ನೀವು ನಿರ್ಧಾರ ತೆಗೆದುಕೊಳ್ಳುವಾಗ ಒಂದು ಆಲೋಚನೆ ಮಾಡಿ ಸರಿನಾ ತಪ್ಪೋ ಅಂತ ಅನ್ಕೊಂಡು ಯೋಚಿಸಿ ಆಮೇಲೆ ನಿರ್ಧಾರ ತಗೊಳ್ರಿ. ಈ ಬುಕ್ಕಲ್ಲಿ ಏನಿದೆ ಅದನ್ನೇ ಸಂಪೂರ್ಣವಾಗಿ ಮಾಡ್ಬೇಕು ಅಂತ ಇಲ್ಲ. ಈ ಬುಕ್ಕಲ್ಲಿರೋದು ವಿಷಯ ಜ್ಞಾನ ತಿಳುವಳಿಕೆಗೆ ಅಷ್ಟೇ. ಜ್ಞಾನ ತಿಳ್ಕೊಂಡ್ಮೇಲೆ ನಮಗೆ ಯಾವ್ದು ಸರಿ ಅಂತ ಅನ್ಸುತ್ತೆ, ಯಾವ್ದು ತಪ್ಪು ಅನ್ಸುತ್ತೆ, ಅದರ ಆಯ್ಕೆನ ನಾವು ಮಾಡ್ಕೋಬೇಕು. ಹ್ಮ್ ಓಕೆ. ಯಾವುದೇ ಸಂದೇಹವಿಲ್ಲದೆ ಅವರ ಆದೇಶಗಳನ್ನು ಅನುಸರಿಸಿ ಮತ್ತು ಅವರು ನಿಮ್ಮ ಕುರಿತು ಕಾರ್ಯ ನಡೆಸಲು ಅವಕಾಶ ಮಾಡಿಕೊಡಿ. ಇಂದು ಶಿಕ್ಷಕರು ಹೇಳುವುದೆಲ್ಲವೂ ಅಂತರ್ಜಾಲದಲ್ಲಿ ಲಭ್ಯವಿದೆ. ಶಿಕ್ಷಕರ ಹೇಳಿಕೆಗಳನ್ನು ಗೂಗಲ್ ಹುಡುಕಾಟದ ಮೂಲಕ ಮರುಶೀಲಿಸಬಹುದು. ಮಾಹಿತಿ ಪಡೆಯುವುದು ಒಳ್ಳೆಯದು. ಎರಡನೇ ಅಭಿಪ್ರಾಯವು ಯಾವಾಗಲೂ ಒಳ್ಳೆಯ ವಿಚಾರವೇ. ಆದರೆ ನೆನಪಿಡಿ, ತಾಂತ್ರಿಕತೆ ಮತ್ತು ನಿಮ್ಮ ಶಿಕ್ಷಕನನ್ನು ಸ್ಥಾನಪಲ್ಲಟಗೊಳಿಸಲಾರದು. ಆರೋಗ್ಯ ಕುರಿತಾದ ಯಾವುದೇ ಅಂತರ್ಜಾಲದ ಪಠ್ಯಕ್ರಮವು ವೈಯಕ್ತಿಕ ತರಬೇತಿದಾರರು ಹೊಂದಿರುವ ಪರಿಣಾಮಕಾರಿಯನ್ನು ಪರಿಣಾಮವನ್ನು ಸರಿಗಟ್ಟಲಾರದು. ನೀವು ಸಂಪೂರ್ಣವಾಗಿ ಆರೋಗ್ಯವಂತರಾಗಿದ್ದರೂ ನಿಮ್ಮ ಆರೋಗ್ಯವನ್ನು ನಿರ್ಲಕ್ಷಿಸಬೇಡಿ. ಬದುಕಿನಲ್ಲಿ ಆರೋಗ್ಯಕ್ಕೆ ಆದ್ಯತೆ ನೀಡಿ. ಒಬ್ಬ ಆರೋಗ್ಯವಂತ ವ್ಯಕ್ತಿ ಉತ್ತಮವಾಗಿ ಯೋಚಿಸುತ್ತಾನೆ ಎಂಬ ಜಾಣ ಹೇಳಿಕೆ ಇದೆ, ಯೋಜಿಸುತ್ತಾನೆ. ಓಕೆ, ಯೋಜಿಸುತ್ತಾನೆ ಎಂಬ ಜಾಣ ಹೇಳಿಕೆ ಇದೆ. ಇದು ಇಷ್ಟು ಇವತ್ತಿಗೆ ಆರೋಗ್ಯದ ಬಗ್ಗೆ. ನೆಕ್ಸ್ಟ್ ಲೈವ್ ಅಲ್ಲಿ ನಾನು ಕಂಟಿನ್ಯೂ ಮಾಡೋದು ದೈನಂದಿನ ವಿಧಿವಿಧಾನಗಳು. ಸೊ ನೆಕ್ಸ್ಟ್ ದೈನಂದಿನ ವಿಧಿ ವಿಧಿ ವಿಧಾನಗಳಲ್ಲಿ ಭೇಟಿ ಆಗೋಣ. ನಾನು ಇವತ್ತಿಗೆ ಇಷ್ಟು ಸಾಕು ಅಂತ ನಿಲ್ಲಿಸ್ತಾ ಇದ್ದೀನಿ. ಧನ್ಯವಾದ. ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ತಿಳಿದಿರುವವರಿಗೂ ಸಹ ಶೇರ್ ಮಾಡಿ. Good day.